ನಮಸ್ತೆ, welcome to Shaila Creations. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಮ್ಮ ಸ್ಟೂಡೆಂಟ್ಗಳು ಮಾಡಿರೋಂಥ ವರ್ಕ್ ಬ್ಲೌಸ್ಗಳನ್ನು ತೋರಿಸ್ತಾ ಇದ್ದೀನಿ. ಆರಿ ವರ್ಕ್ ಸ್ಟೂಡೆಂಟ್ಗಳೇನಿದ್ದಾರಲ್ವ, ಅವ್ರು ಮಾಡಿರೋಂಥ ವರ್ಕ್ ಬ್ಲೌಸ್ಗಳನ್ನು ತೋರಿಸ್ತಾ ಇದ್ದೀನಿ. ಮತ್ತು ವರ್ಕ್ಗಳನ್ನು ಯಾವ್ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳಿ ನೋಡಿ ಒಂದ್ಸಲ. ಇದು ಪೀಕಾಕ್ ಡಿಸೈನು. ಬ್ಯಾಕಲ್ಲಿ ಒಂದು ಸೈಡಲ್ಲಿ ಪೀಕಾಕ್ ಬಂದಿದೆ ಮತ್ತು ಫುಲ್ಲು ಡಿಸೈನ್ ಬಂದಿದೆ. ಸ್ಲೀವ್ಸು ಈ ಥರ ಬ್ರೈಡಲ್ ಆಗಿ ಮಾಡಿದ್ದಾರೆ. ಬಾರ್ಡ್ರ್ ಏನಿದೆಯಲ್ಲ ಬಾರ್ಡ್ರು ಮತ್ತು ಎಲ್ಬೋ ಲೆಂತ್ ಅಂದರೆ ಫುಲ್ ಸ್ಲೀವ್ ಬರೋ ಥರ ಈ ರೀತಿ ವರ್ಕನ್ನು ಮಾಡಿದ್ದಾರೆ. ಎರಡು ಸ್ಲೀವ್ ಸಹ ಇದೇ ರೀತಿ ವರ್ಕ್ ಬಂದಿದೆ. ನೆಕ್ಸ್ಟ್ ಬ್ಲೌಸು, ಇದು ಸಹ ಪಿಕಾಕ್ ಡಿಸೈನು. ಸಿಂಪಲ್ಲಾಗಿ ಎರಡು ಪಿಕಾಕ್ ಬಂದಿದೆ ಮತ್ತು ಫ್ಲವರ್ಸು ಮತ್ತು ಲೀಫ್ ಡಿಸೈನ್ಸ್ ಬಂದಿದೆ. ನೋಡ್ತಾ ಇರ್ಬೋದು ಫಿನಿಶಿಂಗು ಎಷ್ಟು ನೀಟಾಗಿದೆ ಅಂತ ಹೇಳಿ. ಫ್ರಂಟಲ್ಲೂ ಸಹ ವರ್ಕ್ ಬಂದಿದೆ. ಮತ್ತು ಈ ಬ್ಲೌಸಲ್ಲಿ ಸ್ಲೀವ್ಸಿಗೆ ಯಾವುದೇ ರೀತಿ ವರ್ಕ್ ಮಾಡಿಲ್ಲ. ಕಾರಣ ಇಷ್ಟೇ, ಬಾರ್ಡ್ರ್ ನೋಡ್ತಾ ಇರ್ಬೋದು ತುಂಬ ಹೈಲೈಟ್ ಆಗಿದೆ. ಈ ರೀತಿ ಇರೋ ಬಾರ್ಡ್ರ್ ಇದ್ದಾಗ ನಾವು ಯಾವುದೇ ರೀತಿ ವರ್ಕ್ ಮಾಡಿದ್ರು ಸಹ ನಮ್ಮ ವರ್ಕು ಅಷ್ಟು ಹೈಲೈಟಾಗಿ ಕಾಣಿಸಲ್ಲ. ಅದಕ್ಕೋಸ್ಕರ ಈ ಬ್ಲೌಸ್ಗೆ ಬಾರ್ಡ್ರಲ್ಲಿ ಯಾವುದೇ ರೀತಿ ವರ್ಕನ್ನು ಮಾಡಿಲ್ಲ. ಓಕೆನಾ? ನೆಕ್ಸ್ಟ್ ಒನ್ನು, ಇದು ಕಂಪ್ಲೀಟಾಗಿ ಬೀಡ್ ವರ್ಕಲ್ಲಿ ಮಾಡಿರೋಂಥ ಬ್ಲೌಸು. ಇದು ನಮ್ಮ ಸ್ಟೂಡೆಂಟ್ ಮಾಡಿರೋಂಥ ಮೊದಲನೇ ಬ್ಲೌಸು. ಫಿನಿಶಿಂಗು ತುಂಬ ನೀಟಾಗಿ ಕೊಟ್ಟಿದ್ದಾರೆ. ಸ್ಲೀವ್ಸು ಈ ರೀತಿ ವರ್ಕ್ ಬಂದಿದೆ. ನೆಕ್ಸ್ಟ್ ಒನ್ನು, ಇದು ಅಷ್ಟೇ ಬೀಡು ಮತ್ತು ಕುಂದನನ್ನು ಯೂಸ್ ಮಾಡಿ ಮಾಡಿರೋಂಥ ಬ್ಲೌಸು. ಮತ್ತು ಇದೆಲ್ಲ ಬ್ಲೌಸು ಒಬ್ಬರೇ ಸ್ಟೂಡೆಂಟ್ ಮಾಡಿರೋದಲ್ಲ, ಬೇರೆ ಬೇರೆ ಸ್ಟೂಡೆಂಟ್ಗಳು ಮಾಡಿರೋಂಥ ಬ್ಲೌಸು. ಇಲ್ಲೇನಿದೆಯಲ್ಲ ಇದು ಲಟ್ಕನ್ ಮಾಡೋದಕ್ಕೆ ವರ್ಕನ್ನು ಮಾಡಿದ್ದಾರೆ. ನೆಕ್ಸ್ಟ್ ಒನ್ನು ನೋಡ್ತಾ ಇರ್ಬೋದು ಸ್ಲೀವ್ಸನ್ನು ಎಷ್ಟು ಗ್ರ್ಯಾಂಡಾಗಿ ಮಾಡಿದ್ದಾರೆ ಅಂತೇಳಿ. ಇಲ್ಲಿ ಡಬಲ್ ಸ್ಟೆಪ್ಪಲ್ಲಿ ವರ್ಕನ್ನು ಕೊಟ್ಟು ಮತ್ತು ಕಂಪ್ಲೀಟ್ ಸ್ಲೀವ್ಸ್ ಏನು ಬರುತ್ತೋ ಅಷ್ಟನ್ನು ಸಹ ಲೈನ್ಸಲ್ಲಿ ಹೈಲೈಟನ್ನು ಮಾಡಿದ್ದಾರೆ. ನೆಕ್ಸ್ಟ್ ಬ್ಲೌಸು, ಇದು ಸಹ ಸಿಂಪಲ್ಲಾಗಿ ವರ್ಕ್ ಮಾಡಿದ್ದಾರೆ ಮತ್ತು ಜಾಸ್ತಿ ಥ್ರೆಡ್ ಏನಿದೆಯಲ್ಲ ಥ್ರೆಡನ್ನು ಹೈಲೈಟ್ ಮಾಡಿ ಮಾಡಿದ್ದಾರೆ. ಈ ಬ್ಲೌಸಿಗೆ ಸ್ಲೀವ್ಸು ತುಂಬ ಗ್ರ್ಯಾಂಡಾಗಿ ಬರುತ್ತೆ. ನೋಡ್ತಾ ಇರ್ಬೋದು ಸಿಂಪಲ್ ಸಿಂಪಲ್ ಲೀವ್ಸನ್ನು ಕೊಟ್ಟು ಮತ್ತು ಬಳ್ಳಿ ಥರ ಡಿಸೈನನ್ನು ಕೊಟ್ಟು ವರ್ಕನ್ನು ಮಾಡಿದ್ದಾರೆ. ಇದು ಅಷ್ಟೇ, ಇದು ಕಂಪ್ಲೀಟಾಗಿ ಬೀಡು ಮತ್ತು ಕುಂದನನ್ನು ಯೂಸ್ ಮಾಡಿ ಮಾಡಿರೋಂಥ ಬ್ಲೌಸು. ಸ್ಲೀವ್ಸು ಈ ರೀತಿ ಬಂದಿದೆ. ನೆಕ್ಸ್ಟ್ ಒನ್ನು, ಇದು ಅಷ್ಟೇ, ಇದು ಥ್ರೆಡ್ಡು ಮತ್ತು ಬೀಡು ಎರಡನ್ನೂ ಸಹ ಯೂಸ್ ಮಾಡಿದ್ದಾರೆ. ಬ್ಯಾಕ್ ಈ ರೀತಿ ಬರುತ್ತೆ. ಸೆಂಟ್ರಲ್ ಬಂದಿರೋದು ಲಟ್ಕನ್ನು. ಇದಕ್ಕೆ ಸ್ಲೀವ್ಸು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಮಧ್ಯದಲ್ಲಿ ಒಂದು ಲೋಟಸ್ ಡಿಸೈನನ್ನು ಕೊಟ್ಟು ಅಲ್ಲಿ ಏನು ಈ ಡಿಸೈನ್ ಇದೆಯಲ್ಲ ಫುಲ್ಲು ಹೈಲೈಟ್ ಆಗೋದಕ್ಕೋಸ್ಕರ ಫ್ಲವರ್ ಟೈಪಲ್ಲಿ ಬುಟ್ಟವನ್ನು, ಬಿಗ್ ಬಿಗ್ ಬುಟ್ಟವನ್ನು ಕೊಟ್ಟು ಹೈಲೈಟ್ ಮಾಡಿದ್ದಾರೆ.
ನೆಕ್ಸ್ಟ್ ಒನ್ನು ಇದು ಸಿಂಪಲ್ಲಾಗಿ ಬಂದಿದೆ ವರ್ಕು. ಪರ್ಲನ್ನು ಯೂಸ್ ಮಾಡಿದ್ದಾರೆ ಮತ್ತು ಥ್ರೆಡ್ಡನ್ನು ಯೂಸ್ ಮಾಡಿ ಮಾಡಿರೋಂಥ ಬ್ಲೌಸ್ ಆಗಿರುತ್ತೆ. ಈ ಬ್ಲೌಸನ್ನೆಲ್ಲ ನೋಡಿದ ಮೇಲೆ ನಿಮಗೆ ನಮ್ಮ ಸ್ಟೂಡೆಂಟ್ಗಳು ಯಾವ ರೀತಿ ಬ್ಲೌಸ್ ಮಾಡಿದ್ದಾರೆ ಅಂತ ಅನಿಸುತ್ತೆ ಅಂತ ನಂಗೆ ಕಮೆಂಟ್ ಮಾಡಿ. ಅದ್ರ ಜೊತೆಗೆ ಆಫ್ಲೈನ್ ಕ್ಲಾಸು ಮತ್ತು ಆನ್ಲೈನ್ ಕ್ಲಾಸ್, ಆರಿ ವರ್ಕ್ ಎರಡೂ ಕ್ಲಾಸ್ ನಡೀತಾ ಇದೆ. ಆನ್ಲೈನ್ ಕ್ಲಾಸ್ ಕೂಡ ನಡೀತಾ ಇದೆ. ಆನ್ಲೈನ್ ಕ್ಲಾಸು ಹೊಸ ಬ್ಯಾಚ್ ಬಂದು ಸೆಪ್ಟೆಂಬರ್ 1ರಿಂದ ಸ್ಟಾರ್ಟ್ ಆಗ್ತಾ ಇದೆ. ಸೆಪ್ಟೆಂಬರ್ 1ನೇ ತಾರೀಕಿಂದ ಹೊಸ ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಸೇರ್ಕೋಬೋದು. ಆಫ್ಲೈನ್ ಕ್ಲಾಸ್ಗೆ ನಿಮ್ಗೆ ಯಾವಾಗ ಯಾವಾಗ ಬೇಕಾದರೂ ಬಂದು ಸೇರ್ಕೋಬೋದು. ಬಟ್ ಆನ್ಲೈನ್ ಕ್ಲಾಸಿಗೆ ಏನಂದರೆ ಮಧ್ಯದಲ್ಲೇ ಸೇರಿಸ್ಕೊಳ್ಳಲ್ಲ. ಮಧ್ಯದಲ್ಲಿ ಸೇರಿಸ್ಕೊಂಡ್ರೆ ಏನಾಗುತ್ತೆ ಅಂದರೆ, ಮೊದಲು ಕೆಲವೊಬ್ರಿಗೆಲ್ಲ ಹೇಳ್ಕೊಟ್ಟಿರ್ತೀನಲ್ವ, ಅದನ್ನು ಮತ್ತೆ ರಿಪೀಟ್ ಮಾಡೋದಕ್ಕಾಗಲ್ಲ. ಅದಕ್ಕೋಸ್ಕರ ಈ ಬ್ಯಾಚು ಈ ಮಂತ್ 21ಗೆ ಮುಗಿಯುತ್ತೆ. ನೆಕ್ಸ್ಟ್ ಬ್ಯಾಚ್ ಬಂದು ಸೆಪ್ಟೆಂಬರ್ 1ರಿಂದ ಸ್ಟಾರ್ಟ್ ಆಗುತ್ತೆ. ಅದು ಲೈವ್ ಕ್ಲಾಸ್ ಆಗಿರುತ್ತೆ. ಆನ್ಲೈನ್ ಲೈವ್ ಕ್ಲಾಸ್ ಆಗಿರೋದ್ರಿಂದ ನೀವು ಕೂಡ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಈ ವಿಡಿಯೋದಲ್ಲಿ ನನ್ನ ನಂಬರನ್ನು ಕೊಟ್ಟಿರ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ ನೀವು ಕೂಡ ಕ್ಲಾಸ್ಗೆ ಜಾಯ್ನ್ ಆಗ್ಬೋದು, ಓಕೆನಾ? ಈ ವಿಡಿಯೋದಲ್ಲಿ ಅಂದರೆ ನಮ್ಮ ಸ್ಟೂಡೆಂಟ್ಗಳು ಮಾಡಿರೋ ಬ್ಲೌಸಸ್ಗಳು ಹೇಗೆ ಅನ್ನಿಸ್ತು, ನಿಮ್ಮ ಒಪಿನಿಯನ್ ಏನು ಅಂತೇಳಿ ನನಗೆ ಕಮೆಂಟ್ ಮಾಡಿ, ಓಕೆನಾ?